ನೀನ್ ಏನೋ ಕಿತ್ಕೊಂಬ, ನನಗೇನ್ ಸಮಸ್ಯೆ ಇಲ್ಲ. ಏ ಗಿರೀಶ, ಮಹೇಶ್ ತಿಮರೋಡಿನ ಊರು ಬಿಡಿಸಿದ್ಯಾ, ಭೀಮನ್ನ ಜೈಲ್ ಹಾಕ್ಸಿದ್ಯಾ, ನೀನ್ ಆರಾಮಾಗಿ ಓಡಾಡ್ತಾ ಇದೀಯಾ. ಇದನ್ನ ಹೋರಾಟ ಅನ್ಬೇಕಾ? ನಾನೆಲ್ಲಿ ಯಾರ ಹತ್ರ ಬ್ರೀಫ್ ಕೇಸ್ ಇಸ್ಕೊಂಬಂದಿಲ್ಲ. ಇದ್ರೆ ಇರ್ಬೇಕು, ದರ್ಶನ್ ಡೈಲಾಗು, ಇಲ್ಲ ಹೋದ್ರೆ ಹೋಗ್ಬೇಕು. ಕುಮಾರಣ್ಣ ಹತ್ರ ಆಟ ಆಡಿದ್ಯಾ, ಅಲ್ಲ ಆಟ ಆಡಿದ್ಯಾ, ಇಲ್ಲ ಆಟ ಆಡಿದ್ಯಾ. ಈಗ ಮಹೇಶ್ ತಿಮ್ರೋಡಿನ ಊರ್ ಬಿಡಿಸಿದ್ಯಾ, ಆ ಭೀಮನ್ನ ಜೈಲ್ಗೆ ಹಾಕ್ಸಿದ್ಯಾ, ನೀನ್ ಆರಾಮಾಗಿ ಓಡಾಡ್ತಾ ಇದೀಯಾ. ಇದನ್ನ ಹೋರಾಟ ಅನ್ಬೇಕಾ? ನನ್ನ ಮೇಲೆ ಆಯ್ತಲ್ಲೇ, ನನ್ನ ಮೇಲೆ ಆಯ್ತು, ನನ್ನ ಮೇಲೆ 6 ಕೇಸ್ ಆಯ್ತು. ನಾನು ಎಲ್ಲಿ ಕಾಂಪ್ರಮೈಸ್ ಆಗಿಲ್ಲ. ಸುಳ್ಳು ಕೇಸುಗಳನ್ನ ಮಾಡಿದ್ರು ಕರ್ನಾಟಕದಾದ್ಯಂತ. ನಾನು ಯಾರ ಹತ್ರ ಕಾಂಪ್ರಮೈಸ್ ಹೋಗಿಲ್ಲ. ನನ್ನನ್ನ ರಕ್ಷಣೆ ಮಾಡಿ ಅಂತ ಯಾರಿಗೂ ಬೇಡಲಿಲ್ಲ. ನಾನು ಎಲ್ಲಿ ಯಾರ ಹತ್ರ ಬ್ರೀಫ್ ಕೇಸ್ ಇಸ್ಕೊಂಬಂದಿಲ್ಲ. ನನ್ನ ಹೋರಾಟವನ್ನ ಹಂಗೆ ಮಡಗಿದ್ದೀನಿ. ಏಯ್, ಇದ್ರೆ ಜೀವನ ಮಾಡೋಣ, ಇದ್ರೆ ಇರ್ಬೇಕು. ದರ್ಶನ್ ಡೈಲಾಗು, ಇಲ್ಲ ಹೋದ್ರೆ ಹೋಗ್ಬೇಕು. ದರ್ಶನ್ ನೆನ್ಸ್ಕೊಂಡು ಹೇಳಬೇಕಾಗತ್ತೆ. See, this is what Bhimanna ಜೈಲಲ್ಲಿ ಕೊಳಿಸ್ತಾ ಇದ್ದಾನೆ ಇವನು ಗಿರೀಶ. ಇವನು ಯಾರನ್ನ ಮಹೇಶ್ ತಿಮರೋಡಿ ಮೇಲೆ 14 ಕೇಸ್ ಹಾಕಿ ಗಡೀಪಾರ್ ಮಾಡಿಸಿ ಊರ್ ಬಿಡಿಸವನೆ. ಈ ಸೌಜನ್ಯ ಪ್ರಕರಣನ ಹೈಕೋರ್ಟ್ಗೂ ಹಾಕ್ಸಿಲ್ಲ, ಸುಪ್ರೀಂ ಕೋರ್ಟ್ಗೂ ಹಾಕ್ಸಿಲ್ಲ, ತಹಸೀಲ್ದಾರ್ ಮುಂದೆ. ಏಯ್, ಭಾರತದ ಹೋರಾಟನೂ ಅಷ್ಟೇನೋ ಗಿರೀಶ. ಅವಾಗ ನಿಮ್ಮ ಹುಡುಗರು ಆಗ್ತಾರೆ, ನೀನ್ ಇವಾಗ ಬಂದಿದ್ಯಾ ಹೋರಾಟಕ್ಕೆ? ಏನೋ ಏನ್ ಹೋರಾಟ ನಿಮ್ಮ ಅಪ್ಪನ್ ಮನೆದಾ? ಧರ್ಮಸ್ಥಳ ಕೇಸ್ ನಿಮ್ಮ ಅಪ್ಪಂದ? ಅಲ್ಲಿ ಸತ್ತಿರೋರು ಏನ್ ನಿಮ್ ಮನೆಯವ್ರ? ಲೇ, ಅಲ್ಲಿ ಸತ್ತಿರೋರು ಕರ್ನಾಟಕದಾದ್ಯಂತ ಸತ್ತಿದ್ದಾರೆ, ಗೋವಾದಿಂದ ಬಂದ್ ಸತ್ತಿದ್ದಾರೆ, ಮಹಾರಾಷ್ಟ್ರದಿಂದ ಬಂದ್ ಸತ್ತಿದ್ದಾರೆ. ಏನ್ ನೀನು 14 ವರ್ಷ ಮಡ್ಕೊಂಬಿಟ್ರೆ 14 ವರ್ಷ ನ್ಯಾಯ ಎಲ್ಲ ಕೊಡ್ಸದೆ? 360 ವರ್ಷ ಸ್ವತಂತ್ರದ ಹೋರಾಟ, ಗಾಂಧಿ ಬಂದ್ಮೇಲೆ ಅದಕ್ಕೆ ನ್ಯಾಯ ಸಿಕ್ಕಿದ್ದು, ಒಬ್ಬ ಅಡ್ವೊಕೇಟ್ ಬಂದ್ಮೇಲೆ ನ್ಯಾಯ ಸಿಕ್ಕಿದ್ದು, ಒಬ್ಬ ಕ್ರಿಮಿನಲ್ ಮೈಂಡೆಡ್ ಪೊಲೀಸ್ ಅವನಿಂದ ಸಿಕ್ಕಿಲ್ಲ ಲೇ. ಈ ದೇಶಕ್ಕೆ ನ್ಯಾಯ ಸಿಕ್ಕಿದ್ದು ಒಬ್ಬ ಅಡ್ವೊಕೇಟ್ ಇಂದ. That's none other than Gandhi. 360 ವರ್ಷ ಯಾವನ್ ಯಾವನೋ ಹೋರಾಟ ಮಾಡಿದ್ರು, ಆದರೂ ಒಬ್ಬ ಈ ಭಾರತಕ್ಕೆ ನ್ಯಾಯ ಸಿಗ್ಲಿಕ್ಕೆ the man, the steel man Gandhi is the reason. ನೀನ್ ಮಾಡ್ಕೊಂಬ, ನೀನ್ ಏನೋ ಕಿತ್ಕೊಂಬ, ನನಗೇನ್ ಸಮಸ್ಯೆ ಇಲ್ಲ. ಏ ಗಿರೀಶ, ಒಂದು ಈಗ ಹೇಳ್ತಾ ಇದ್ದಿಲ್ಲ, ನಿಮ್ ಹುಡುಗರ ಕೈಲಿ ಹೇಳಿಸ್ತಾ ಇದೆಯಲ್ಲ ಬ್ರೀಫ್ ಕೇಸ್ ನಾನ್ ತಗೊಂಡಿದ್ರೆ ಹೆಸರೆಲ್ಲ ಸಾಕು. ನೀನ್ ಎವಿಡೆನ್ಸ್ ಬೇಡ, ಫೋಟೋಗ್ರಫಿನೂ ಬೇಡ, ನಿರ್ಮಲಾನಂದ ಸ್ವಾಮೀಜಿ ತರ ಫೋಟೋಗ್ರಫಿನೂ ಬೇಡ ನನ್ಗೆ, ಆಮೇಲೆ ಭೀಮನ್ ತರ ವಿಡಿಯೋನೂ ಬೇಡ ಲೇ. ಇದೆಲ್ಲ ತಲೆ ನಿಂದೆ. ಮಹೇಶ್ ತಿಮ್ರೋಡಿನ ದಿಕ್ಕು ತಪ್ಪಿಸಿ, ಮಹೇಶ್ ತಿಮ್ರೋಡಿನ ಮೇಲೆ 14 ಕೇಸ್ ಹಾಕ್ಸಿ, ಮಹೇಶ್ ತಿಮ್ರೋಡಿನ ಗಡಿ ಪಾರ್ ಮಾಡಿಸಿ, ನಿನ್ನ ಮತ್ತೆ SIT adjustment Mahesh Thimarodi ಗೊತ್ತಿಲ್ದಿರ್ಬೋದು, ನನಗ್ ಗೊತ್ತಲೇ, ನನಗ್ ಗೊತ್ತು. ನೀನು ಪೊಲೀಸ್ ಇಲಾಖೆ ಬಿಟ್ಟಿದ್ಯಾ, ಆದ್ರೆ ಪೊಲೀಸ್ ಬುದ್ಧಿ ಬಿಟ್ಟಿಲ್ಲ. ಭೀಮನ್ ಯಾಕೋ ಬಿಡ್ಸಿಲ್ಲ ಲೇ ಲೇ ಏ ಲೇ ಗಿರೀಶ, ಭೀಮನ್ ಯಾಕೆ ಬಿಡ್ಸಿಲ್ಲ? ಕೊಳಿಲ್ಲ ಅವನು, ಅವನ್ ಹಂಗೆ ಸುತ್ತೋಗ್ಬಿಟ್ರೆ ಕೇಸ್ ಸುತ್ತೋಗುತ್ತೆ, ನಿನಗೆ ಹೆಸರು ಆಗುತ್ತೆ, ಈ ಕಡೆ ಬಸರು ಆಗುತ್ತೆ.